ಅರ್ಥ ಆಯ್ತಾ? ನಿನ್ ಧೈರ್ಯ ಆಯ್ತಾ ಎತ್ತಾಕೊಡಕ?
ಹತ್ತತ್ತು ಒಂದಕ್ಕೂ ಅದು ಧೈರ್ಯ ಇದ್ರೆ ಇನ್ನ ಒಂದ್ಸತಿ ಬೇಕಾದ್ರೆ ನೋಡ್ಕೊಂಡ್ ಬರ್ಲಿ, ನಮ್ಗೆ ಬೇಜಾರಿಲ್ಲ.
ಹೇಳ್ದೆ.
ಕೂತ್ಕೊಂಡ್ಬಿಟ್ಲಿ ಎತ್ಕೊಂಡ್ಬಿಡ್ಲಿ ಅಂತ ಏನು ಅವಮಾನ ಅಲ್ಲ, ಏನ್ ಮೇವು ತಿನ್ನೋದ್ ಬಿಟ್ಬಿಡಲ್ಲ.
ಮಾತಿನ ಮೇಲೆ ಅಷ್ಟೇ.
ಅಷ್ಟೇ ನಾನು ಹೇಳೋದು. ಮಾತ್ನ ಹೇಳ್ತಾನೆ, ಅಯ್ಯೋ
ಏನ ಇಲ್ಲ ಕುಡ್ಕತ್ಲೆ ಸೇತ್ರ ಕುಡ್ಕತ್ಲೆ ಇಲ್ಲ ಇಲ್ಲ ಕೊಡಲ್ಲ, ದೇವರನ್ನೇ ಕೊಡಲ್ಲ.
ಇಲ್ಲ ಹೋಗೋಣ ಈಸ್ಕೊಟ್ಬಿಡ್ತೀನಿ, ನನ್ನ ಒಂದ್ ಈಸ್ಕೊಟ್ಬಿಡ್ತೀನಿ ಧೈರ್ಯವಾಗ. ನಾವು ಕೊಡೋಣ ಪಟ್ಟು ಮಾಡಬೇಡ ಅಣ್ಣ.
ಕೊಡಕ್ಕೆ ಕೂತಿರೋದ್ ನಾನು ನಾನು ಹೇಳೋದ್ ಕೇಳಿಲ್ಲ. ಮೂರು ದಿನಕ್ಕ ವಾರದಿಂದ ನಡೀತಾ ಇರೋದು ಅವನ. ನಾನು ಏನೋ ಚಪ್ರದಾಗ ಬಂದು ವ್ಯಾಪಾರ ಮಾಡ್ರಿ ಅಂತ ಚಪ್ರದಾಗ ಬಂದ್ ವ್ಯಾಪಾರ ಈತನ ಕೈ ಬರಲ್ಲ ಅಪ್ಪ, ಈತನಕ್ಕೆ ಏನಂತ ತೋರ್ಸವನೆ ಗುಳಿಕ ನೋಡಿಲ್ಲ ಇದ್ರ ಮೇಲೆ ಅಲ್ಲ ಅಂತ ಹೇಳ್.
ಎಲ್ಲ ಇದು ಕಮ್ಮಿ ಅಂತ ನಾನು
ನೀನೇ ಕೈ ಇದ್ರೆ ವ್ಯಾಪಾರ ಬರಿಲ್ಲ ನಿನ್ಕ.
ವಾಸಮೆ
ತಕೊಂಡೋಗಿ ಇನ್ನ ನೀನ್ ಖುಷಿ ನಿಂಕ ನನ್ಕಿನ್ನ ಐವತ್ ಸಾವಿರ ಲಾಭ ಕೊಟ್ಟು ಇಟ್ಕೊಂಡ್ ಹೋಗ್ಬೇಕು ನೀನು.
ಯಾಕ ಓ
ಏನ್ ಈ ಖರ್ಚು ಇವೆಲ್ಲ? ಆ ಹೌದಾ ಇಲ್ಲ? ಆ
ಸಲ್ಲಾಡು ಬಸಮೆ
ಏ ಅವತ್ ಒಂದಿನದ ಖರ್ಚು ಎಷ್ಟು? ಒಂದ್ ಜೊತೆ ಎತ್ಕ. ಅವತ್ ಒಂದಿನದ ಖರ್ಚು ಎಷ್ಟು? ನೀನು ಜೊತೆಗೆ ಇದ್ದೆ. ಎಲ್ರಿಗೂ ಆ ಗುಂಡಿಗೆ ಹುಟ್ಟಲ್ಲ. ಏನಯ್ಯ ತೆಗ್ದಿದ್ದ ಜಾಗದಾಗ ಹೋಗಿ ಮೆರವಣಿಗೆ ಮಾಡ್ಕೊಂಡ್ ಬರೋದು ಯಾರ್ ಕೈತೆ? ಹಾ ಇದೇ ಬ್ಯಾಂಡ್ ಸೆಟ್ ಅವ್ರು ಬಂದಿದ್ರು, ಬಂಗಾರಪೇಟೆ ನಿಂಕ ಬಂದಿದ್ರ ಮೌ ಕರ್ಸಿದ್ದೆ ಅಣ್ಣ.
ಎತ್ತಣ ನಾನು ತೋರಿಸ್ತೀನಿ ಕೊಡೋಣ, ನಿಂಗೆ ಅರ್ಥ ಆಗಂಗ್ ತೋರಿಸ್ತೀನಿ ಕೊಡೋಣ.
ಖುಷಿ ನಾನು ಹೇಳೋದ್ ಕೇಳಿ ಧೈರ್ಯ ಮಾಡೋ.
ಕೊಡೋಣ ಇರೋಣ ಹೇಳ್ತಾರೆ.
ಏಯ್ ಕರೆಕ್ಟ್ ಆಗಿ ಒಂದ್ ಬೆರಳು ಇಷ್ಟು ಹೇಳ್ಬಿಟ್ಟೆ ಕೊಡು, ನಿನ್ ಗೊತ್ತಾಗಲ್ಲ ಕೈ ವ್ಯಾಪಾರ.
ಇರ್ಸಮೆ ನೀ
ಆಮೇಲೆ ಕಿಲಿನ್
ಕರೆಕ್ಟಾಗಿ ಗೊತ್ತಾಯ್ತಾ?
ಕಿವಿನ ಗುತ್ತ ಅವನೇ ಶಂಕು. ಅಪ್ಪ ಹಂಗೆಲ್ಲ ಪುಣ್ ಪುಣ್ಗ್ಲಾರ್ ತಾಕ್ರಂಗ ಹಂಗ್ಲೆ ರೋಂಡ ಅಪ್ಪಡಿ ಪೋನ್ ಸೊಣ್ಣ ಇಪ್ಪ ಈಚೆ ಹೋಗವ್ರೆ ಅನ್ಸೊಂಡುಡ ಹೊರಗ.
ವಾಸಮೆ
ಹ್ಮ್ ಇಲ್ಲೇ ಕುಡ್ಕತ್ಲೆ.
ಅಯ್ಯ ಸುಮ್ಮ ಇರಿ,
ಹಾ ಕುಡ್ಕತ್ಲೆ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಕೊಡೋಣ ಸರ್.
ಹಾ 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 ಸಾವಿರ ರೂಪಾಯಿ.
ಅಯ್ಯೋ ಈರಣ್ಣ
ಏ ದೇವರನ್ನ ಕೊಡಲ್ಲ.
ಈರಣ್ಣ ದೇವ್ರ ಅಲ್ಲೇ ಅವ್ರೆ.
ಕುಕ್ಕತ್ಲೆ ಸುಮ್ಮ ಕಾಶಿ ವಾಂಕಿನ ವಾಪಸ್ ವಾಂಕಿರ್ ಬೇಡ.
ಸುಮ್ಮ ಇರಿ ಸುಮ್ಮ ಇರಿ ಕಾತಲೆ ಸುಮ್ಮ ಇರಿ ಸುಮ್ಮ ಇರಿ ಸುಮ್ಮ ಬುಲೆಣ್ಣ ಸೊಪ್ಪಿನ ಸ್ವಾಮಿ ಬಾರಿ
ಕುಕ್ಕ ಕುಕ್ಕತ್ಲೆ ಇಬಿಡ ಮಾಡ. ಏಯ್ ಕಾತಲ್ಲೇ ನೇನೆ ಕಾತಲ್ಲೇ ನೇನೆ ಕಾತಲ್ಲೇ ನೇನೆ. ಹಾ ಈಗ ಈಗ ಇತ್ಲೆ ಇದಕ್ಕೆ ಮ್ಯಾಮ್.
ಗೊತ್ತಾರು ಕಮ್ಮಿ.
ಹ್ಮ್
ಏಯ್ ಕಲ್ದಿರಿ ಇರೋ ಅವ್ರಿಗೂ ಖರ್ಚದೆ ಬದುಕ್ಲಿಂದ ಸಂತೋಷ ಇರ್ತದೆ.
ಹ್ಮ್ ಕಚ್ಚಿಗೆ ಅಂತ ನಾನು ಎತ್ಕೊಡಲ್ಲ. ಇನ್ ಇದ್ರ ಕಾರಣ ಇನ್ನೇನಿಲ್ಲ.
ಏನ್ ಹೇಳು?
ಕಚ್ಚಿ ವಚ್ಚಿ ಮಾತ್ರ ಎರ್ದು ಕೊಟ್ಟದ್ಲಿ.
ನಾವು
ಹ್ಮ್ ಇಲ್ಲ.
ಹಿಡ್ಕೋಣ, ಹಿಡ್ಕೋಣ.
ಬೇಡ ಬೇಡ, ನಾನ್ ಮಾತು ಕೇಳು.
ಬೇಡ ಹಿಡ್ಕೋ, ಬೇಡ ಹಿಡ್ಕೋ. ನಿನ್ ಕದೇನ್ ದೊಡ್ಡದೆಲ್ಲ ಖರ್ಚು ಮಾಡ್ಬಿಟ್ಟಿದ್ದೆ ಅಷ್ಟು ಹಿಡ್ಕೋ.
ಖರ್ಚು ಅದಾಮೇಲೆ ಮಾತು.
ಹಿಡ್ಕೋ.
ಇವಾಗ ಯಾ ಚಪ್ರದಾಗ ವ್ಯಾಪಾರ ನಡೀತಾ ಇರೋದು.
ಇದು ಹಂಗೆ ಜಾಲಿ ಆಗೋಯ್ತು. ಆಯ್ತು ಹಿಡ್ಕೋ, ಬೇಡ ಹಿಡ್ಕೋ, ಬೇಡ ಹಿಡ್ಕೋ, ನನ್ ಮಾತು ಇರ್ಲಿ, ಬೇಡ ಬೇಡ. ಸಂತೋಷ ಬನ್ನಾರ್ಘಟ್ಟನೆ ಸಿಟಿನೇ.
ಏ ಯಾವ ಊರ್ ನಿಮ್ದ? ಹಾ, ನಿಮ್ ಬನ್ನೇರ್ಘಟ್ಟೆ ತೇರ್ಕ ಅವುಗಳನ್ನ ಹಿಂದೆ ಇರ್ತಾರೆ ಜನ, ಹೋಗು.
ನೀನ್ ಬರ್ಬೇಕಿಂದ್ಕ ಹಿಡ್ಕ.
ಯಾಕ್ ನೀನ್ ಸಣ್ಣ ಆಗ್ತಾ ಇದ್ದೀಯಾ?
ನಾನ್ ಸಣ್ಣನೇ ಆಯ್ತ್, ನನ್ ಬೈಕ ಇಂದ ಬ್ಯಾರ್ಯಾರ ಕೈ ಏನೇ ಹೇಳ್ಬೋದಾಯ್ತು, ಅವ್ರ ದೇವ್ರನೇ ಅವ್ರು ಕೇಳಿದ್ರು.
ನನ್ಗೆ ಅರ್ಥ ಆಗ್ತಾ ಇಲ್ಲ. ಹಾ ಹ್ಮ್
ಫಸ್ಟ್ ಟೈಮ್ ತಗೊಳೋರು ನಮ್ಗೇನಂತಾರೆ ಹೇಳೋ, ಹಿಡ್ಕೋ
ಯಪ್ಪ, ನಿಮ್ ಕ್ಯಾರ್ಕಂಡ್ ಕಣ್ ಪಟ್ಟಿ ಕಟ್ಟವ್ರ? ಅಲ್ಲ, ಇಲ್ಲಿ ನಾನ್ ಹೇಳೋದ್ ಕೇಳಿ, ಫಸ್ಟ್ ಟೈಮ್ ಆಗ್ಲಿ ಸೆಕೆಂಡ್ ಟೈಮ್ ಆಗ್ಲಿ, ಇವಾಗ ನಾವ್ ಹೇಳಿದ್ ಇಟ್ಕೊಳಕ್ ಹೇಳಿ ಮತ್ತೆ ಫಸ್ಟ್ ಟೈಮ್ ಕಟ್ಟವ್ರ ಏನಪ್ಪ? ನಾವ್ ಹೇಳಿದ್ ಇಟ್ಕೊಳ್ರಿ, ಇನ್ನ ಹತ್ ಸಾವಿರ ಇಪ್ಪತ್ ಸಾವಿರ ಕಮ್ಮಿ ಕೊಡು.
ಹಿಡ್ಕ ಹಿಡ್ಕ ಹೋದ್ರಲ್ಲಿ.
ಆ ಕಿಚ್ ಮಾತ್ರ ಇಕ್ಬೇಡ.
ಆಯ್ತು ಹಿಡ್ಕ, ಹೇಳ್ಬಿಟ್ಟಿದ್ದೀನಿ ನಾನು, ನಾನ್ ಅಂದ್ಬಿಟ್ಟಿದ್ದೀನಿ, ನನ್ ಮಾತು ದೇವರಣೆ ಹಿಡ್ಕೊ ಹೇಳ್ತೀನಿ ನಾನು.
ಹ್ಮ್ ಹೇಳ್ಬಿಡ ಹಂಗೇನು.
ಆಯ್ತು, ಯಾವ್ದ್ರಾಗ ಒಂದ್ ಸಂಪಾದಿಸ್ಕೊಳ ಹಿಡ್ಕೊ
ಹ್ಮ್ ಏಯ್, ಸಂಪಾದನೆ ಮಾಡೋದು ಕಲಿಯೋದು ಹೇಳ್ಬೇಡ, ನಾನ್ ಹೇಳೋದು ಕೇಳಿ ಇಲ್ಲಿ, ನಾನ್ ಅದ್ ಹೇಳ್ತಾ ಇಲ್ಲ.
ಅಣ್ಣ, ಹಿಡ್ಕೋಣ, ಬ್ಯಾಲೆನ್ಸ್ ಮಾಡಲ್ಲ ಹೇಳೋ, ದಯವಿಟ್ಟು ಹಿಡ್ಕೋಣ, ಹೋಗ್ಲಿ, ಎಷ್ಟೊತ್ತು ವ್ಯಾಪಾರ ಹಿಡ್ಕೋಣ.
ಹಾ
ಆಯ್ತಣ್ಣ, ನೀನೇ ಹತ್ತಾರ್ಕು ಹೇಳ್ತೀಯ, ತಿರ್ಗಾ ಹೋಗೋಣ ನೋಡ್ಕೊಂಡ್ಲಿ ಹೇಳಿ
ಎಲ್ಲ ಕಚ್ಚಿಕ್ ಬೇಡ, ನಾನು ಹೇಳ್ತಾ ಇರಿಲ್ಲ.
ಅಣ್ಣ, ದಯವಿಟ್ಟು ಇಲ್ಲ ಹೋಗು. ತಿರ್ಗಾ ಬಂದಪ್ಪ,
ಇದ್ರ ಮೇಲ್ ನೀನ್ ಏನ್ ಹೇಳ, ನೀನ್ ಮಾತ್ಕ.
ನಿಜವಾಗ್ಲೂ ಇಲ್ಲ, ಹತ್ತು ಸಾವಿರ ಬಿಟ್ಬಿಡು. ನಾನು ಅಷ್ಟೇ ನಿನ್ ಕೈ ಮುಗಿ ಕೇಳ್ಕೊಂಡು ಅವ್ರ ಖರ್ಚು ಬಿಟ್ಬಿಡು, ಅವ್ರ ಹೋಗ ಅಷ್ಟೇ ಬೀಳ್ತಾರೆ, ಸಂತೋಷ ನೋಡ್ಕೊಂಡು ಅಂದ್ಬಿಡು.
ಹ್ಮ್
ಅನ್ನು ಸಂತೋಷವಾಗಿ ಅನ್ನು, ಎದ್ದಿ ಎದೋಳು ಹೇಳ್ತೀನಿ ನೋಡ್ಕೊಂಡು, ಸಂತೋಷ ನೋಡ್ಕೊಂಡು.
ಎತ್ತ ಯಾವಾಗ ಬಿಡ್ಸ್ಕೊಂಡ್ ಹೋಗ್ತೀರಾ? ಇವಾಗ ಇಟ್ಕೊಂತೀಯ?
ಮೆರ- ಅಣ್ಣ ಮೆರವಣಿಗೆ ಆದ್ಮೇಲೆ ಹಿಡ್ಕೊಡೋದು
ಹಾ, ಮೆರಗಣೆ ಆದ್ಮೇಲೆ.
ಇಲ್ಲ, ಸಾಯಂಕಾಲ ಗಂಟೆ ಇದ್ದಿ ಹಾಕೊಳತಿಯಪ್ಪ
ಹ್ಮ್, ಹೆಂಗಪ್ಪ? ಅಲ್ಲ, ನನ್ಗೆ ಎತ್ ಮಾರದ್ಮೇಲೆ ಎತ್ತಿರ್ಕೊಡ್ದು ಒಂದು ಯಾಕ್ ಗೊತ್ತಾ?
ಅಣ್ಣ. ಆಮೇಲೆ
ಮಾರ್ದ ಎತ್ಕೆ ಬರೋದು ಅವಾಗ ನಮ್ ನಿಷ್ಠೂರ್ಗಳು. ಆಯ್ ನೋಡಿ, ಇವಾಗ ಪಕ್ಕದಾಗೆ ಐತೆ ಒಂದ್ ನಿಷ್ಠೂರ, ಒಬ್ನ ಈಚೆ ಎದ್ದು ಓಡೋದವ್ನೆ, ಏನಾತೈತೆ ಗೊತ್ತಾ?
ಇವಾಗ ಅವ್ರು ಹೇಳಿದ್ರು ವ್ಯಾಪಾರ ಮುಂಚೆ ಮಾತಾಡ್ಬೇಕು ತಾನೇ ಅಂತ.
ಹಾ, ಹಿಂಗೆ ನಡ್ದೋತವೆ ಅದ್ರಕ.
ಇವಾಗ ಮ್ಯಾಂಕ್ ಮುಂದೆ ಹಿಡ್ಕೊಟ್ಬಿಡ್ತೀಯಾ?
ಹಾ,
ಮತ್ತೆ ನೀನೇ ಹೇಳಿದ್ರೆ ನಾವೇನ್ ಏನ್ ಹೇಳೋಣ?
ಇವಾಗ ಅವ್ರ ಒಡವೆ ಆಯ್ತ್ ತಾನೆಪ್ಪ.
ಹಾ,
ನಾನೇನು ಆರುಗಳು ಒಂದ್ ತಿಂಗ್ಳಕ್ ಮುಂಚೆ ಬುಕ್ ಮಾಡಿರೋದು ಬ್ಯಾಂಡ್ ಸೆಟ್. ಅಲ್ಲೇ ಆರುಗಳು ಹಾಕ್ದಂಗೆನೇನೆ ಮೆರವಣಿಗೆ ಕೇಳಿ ಬಂದು ಇಲ್ಲಿ ದುಡ್ಡು ಕಟ್ಬಿಟ್ಟು ಎತ್ತಿರ್ಕೊಂಡೋಗ ಕೇಳು.
ಏನ್ ಮಾಡೋದಪ್ಪ,
ನೇನಪ್ಪ, ಕರೆಕ್ಟ್ ತಾನೇಣ? ಇವಾಗ ನಾನು ಹೇಳೋದ್ ಕೇಳ, ಇವಾಗ ನೀವು ತೆಗ್ದಿರೋದು ಉಂಟು ಇಲ್ಲ, ಸಾವಿರಾರು ಜನ ಬಂದವ್ರೆ, ಹೌದಾ? ಪರ್ಸನಾಗಿ ಎತ್ತಿಡ್ಕೊಂಡು ಹೋಗು ಜನ ಇದ್ದವಾಗ. ಇವಾಗ ನಾಳೆ ಬೆಳಿಗ್ಗೆ ನೀನ್ ಬಂದ್ರೆ ನೀ ಯಾರೋ ಇರಲ್ಲ ಇಲ್ಲಿ, ಇಷ್ಟ್ ಜನ ಇರ್ತಾರ ಇವತ್ತಿರೋ ಜನ? ಹಾ, ದುಡ್ಡು ಎತ್ಕೊಂಡ್ ಬಂದಿದ್ರೆ ಇಲ್ಲ, ಎತ್ಕೊಂಡ್ ಬಂದ್ಮೇಲೆ ಇನ್ನೇನ್ ಕಟ್ಟಕ? ಕಟ್ಸ್ಬಿಡ್ ದುಡ್ಡು, ಹಿಡ್ಕೊಡ್ತೀನಿ ಆಮೇಲೆ. ಹಾ, ಏನ್ ಸ ಎಷ್ಟ್ ಸಾಲ್ದಿರೈತೆ?
ಪೂರಾ ಸಾಲದಲ್ಲಿ ಇಲ್ಲ,
ಅಲ್ಲ, ಅದ್ರನ್ನೇ ಮತ್ತೆ ಅಲ್ಲ ಈ
ಎಷ್ಟದ ಅಷ್ಟು ಇಲ್ಲಿ ಇಸ್ಕೊಡ್ತೀನಿ ಇದು.
ಹ್ಮ್ ಸರಿ, ಹ್ಮ್ ಸರಿ, ನೋಡ್ಕೊ ಹೋಗೋಣ ಮರಿ.
ಹಾ,
ಹ್ಮ್ ಜನ ವಿಪರೀತ ಅವ್ರ. ಎಷ್ಟ್ ಟೈಮ್? ಒಂದ್ ಗಂಟೆ ಕೊಡೋಣ ಇಲ್ಲ, ಒಂದ್ ಗಂಟೆ.